ಹೋಳಿ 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 ಏಳೇಳು ಬಣ್ಣದ
ನಿನ್ನ ಜೊತೆ ನನ್ನ ಕಥೆ.
ಹೋಳಿ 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 ಏಳೇಳು ಬಣ್ಣದ
ನಿನ್ನ ಜೊತೆ ನನ್ನ ಕಥೆ.
ನಿಮ್ಮ ಜೊತೆ ನಮ್ಮ ಕತೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಚಂದಾದಾರರೆಲ್ಲ ಚೆನ್ನಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ಲ ವಿಡಿಯೋದಲ್ಲೂ ಶೂಟಿಂಗ್ ಸ್ಪಾಟ್ಗಳು, ಆ ಒಂದು ಸಿನಿಮಾದ ಶೂಟಿಂಗ್ ಸ್ಪಾಟ್ ಆಗಿರ್ಬೋದು, ಸೀರಿಯಲ್ನ ಶೂಟಿಂಗ್ ಸ್ಪಾಟ್ ಆಗಿರ್ಬೋದು, ಆ ಒಂದು ಮೇಕಿಂಗ್ಸ್ಗಳನ್ನ ನಾನು ತೋರಿಸ್ತಾ ಇರ್ತೀನಿ ನಮ್ಮ ಚಾನಲ್ನಲ್ಲಿ. ಹಾಗೆ ಲಾಸ್ಟ್ ಟೈಮು ಒಂದು ವಿಡಿಯೋ ಹಾಕಿದ್ದೆ, ಲಾಸ್ಟ್ ವೀಕು ಸೀತಾರಾಮ ಸೀರಿಯಲ್ದು ಶೂಟಿಂಗ್ ಸ್ಪಾಟ್ ಮನೆ ಹಾಕಿದ್ದೆ. ಅವಾಗ ನಮ್ಮ ಚಂದಾದಾರರು ಒಬ್ಬರು ಭಾವನಾ ಅಂತೇಳಿ ಕಮೆಂಟ್ ಮಾಡಿದರು, ಸರ್ ನಿನ್ನ ಜೊತೆ ನನ್ನ ಕತೆ ಆ ಒಂದು ಸೀರಿಯಲ್ ಶೂಟಿಂಗ್ ಸ್ಪಾಟ್ ತೋರಿಸಿ ಅಂತ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇದೇ ಮನೆಯಲ್ಲಿ ಕೆಂಪೇಗೌಡ ಸಿನಿಮಾದ ಕ್ಲೈಮ್ಯಾಕ್ಸ್ ಒಂದು ಹೋಮ್ ಮಿನಿಸ್ಟರ್ ಮಗಳನ್ನ ಕಿಡ್ನಾಪ್ ಮಾಡುವಂಥ ಒಂದು ದೃಶ್ಯ ಕೂಡ ಇದೇ ಮನೆಯಲ್ಲೇ ಆಗಿರ್ತಕ್ಕಂಥದ್ದು. ಸಿ ಅಶೋಕ್ ಅವ್ರ ಮನೆ ಇದಾಗಿರುತ್ತೆ ಆ ಒಂದು ಸಿನಿಮಾದಲ್ಲಿ. ಹಾಗೂ ಕಲ್ಪನಾ ಮೂವಿ, ಇನ್ನೂ ಅನೇಕ ಮೂವಿಗಳು ಇದೇ ಮನೆಯಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಅದನ್ನು ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ ನೋಡಿ ವೀಕ್ಷಕರೇ. ಈ ಒಂದು ಲೊಕೇಶನ್ ಬರ್ತಕ್ಕಂಥದ್ದು ಕೆಂಗೇರಿಯಿಂದ ಮೈಸೂರಿಗೆ ಹೋಗೋ ರಸ್ತೆನಲ್ಲಿ ಸ್ವಲ್ಪ ದೂರ ಬಂತು ಅಂತಂದರೆ ಒಂದು 300 ಮೀಟ್ರು ನೀವು ಬಸ್ ಸ್ಟಾಪಿಂದ, ಕೆಂಗೇರಿ ಬಸ್ ಸ್ಟಾಪಿಂದ ಮೈಸೂರಿಗೆ ಹೋಗೋ ಕಡೆ ಬಂತು ಅಂತಂದರೆ ಅಲ್ಲಿ ಕೃಷ್ಣ ದೇವರಾಯನ ಕೋಟೆ ಅಂತ ಇದೆ. ಅದ್ರ ಒಳಗಡೆ ಬಂತು ಅಂತಂದರೆ ಈ ಒಂದು ಶೂಟಿಂಗ್ ಮನೆ ನಿಮ್ಗೆ ಸಿಗುತ್ತೆ. ಶೂಟಿಂಗ್ ಮನೆ ಅಂತಲೂ ಕರೀತಾರೆ, ಇಲ್ಲ ಕೋಟೆ ಮನೆ ಅಂತಲೂ ಕರೀತಾರೆ ಈ ಒಂದು ಮನೆ. ನೋಡಿ ವೀಕ್ಷಕರೇ, ಎಲ್ಲ ಒಂದು ವಿಡಿಯೋಗಳಲ್ಲಿ ನಾನು ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿ ನಿಮಗೆ ವಿಡಿಯೋ ಕ್ಲಿಪ್ಗಳನ್ನ ಹಾಕಿ ತೋರಿಸ್ತಾ ಇದ್ದೆ. ಈ ಒಂದು ವಿಡಿಯೋದಲ್ಲಿ ಫ್ರೇಮ್ ಟು ಫ್ರೇಮ್ನು ಮ್ಯಾಚ್ ಮಾಡಿದ್ದೀನಿ, ಜೊತೆಗೆ ಅದೇ ಮನೆಯಲ್ಲಿ ಆಗಿರ್ತಕ್ಕಂಥದ್ದು ಅನ್ನೋ ಒಂದು ಇಲ್ಲಿ ತಯಾರಾಗ್ತಾ ಇರ್ತಕ್ಕಂಥ ಒಂದು ಮೇಕಿಂಗ್ಸ್ ಆ ಒಂದು ವಿಡಿಯೋ ಕ್ಲಿಪ್ಗಳನ್ನೇ ಇಲ್ಲಿ ಹಾಕಿದ್ದೀನಿ. ನೋಡಿ, ಇದೇ ಮನೆಯಲ್ಲಿ ಮಿಸ್ಟರ್ ಅಜಿತ್ ಅವರು ಅಲ್ಲಿ ಸ್ಕ್ರಿಪ್ಟ್ ಇಟ್ಕೊಂಡು ನಿಂತಿದ್ದಾರೆ. ಪೊಲೀಸ್ ಅವರು, ಸಾಹೇಬರು, ಭೂಮಿ ಅವರು ಎಲ್ಲ ಬರೋದು ಎಲ್ಲ ವಿಡಿಯೋನು ಮೇಕಿಂಗ್ಸ್ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ.
ಗಾಡಿ ಹೋಗಿ ಮುಂದಕ್ಕೆ, ನೀವು ಜೊತೆಯಾಗಿ.
Siren sound.
Siren sound, siren sound.
ಇದು ನೋಡಿ ವೀಕ್ಷಕರೇ, ಮನೆಯ ಒಳಭಾಗದಲ್ಲಿ ಇರ್ತಕ್ಕಂಥದ್ದು ತುಂಬ ಬ್ಯೂಟಿಫುಲ್ ಆಗಿದೆ. ಆ ಒಂದು ಪೇಂಟಿಂಗು ನೋಡಿ, ಅದು ನವಿಲ್ದೊಂದು ಪೇಂಟಿಂಗು, ಆ ಒಂದು ಮರದ್ದು ತುಂಬ ನನಗೆ ಈ ಮನೆ ಇವಾಗೆಲ್ಲ 10 ವರ್ಷದ ಹಿಂದೆನೇ ನನಗೆ ತುಂಬ ಇಷ್ಟ ಆಗಿತ್ತು. ಯಾಕಂದರೆ ಈ ಒಂದು ಮನೆಯ ಎಲ್ಲ ಸ್ವಚ್ಛತೆ ಹಾಗೂ ಇದನ್ನೆಲ್ಲ ಮನೆ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ರಿಲೇಟಿವ್ ಅವರು. ಆವಾಗ ನಾನು ಬಂದಾಗ ಇಲ್ಲೇನ ಫಿಲಮ್ಗಳೆಲ್ಲ ನಡೆಯೋದು ಅಂತ ಕೇಳ್ತಾ ಇದ್ದೆ. ಬಟ್ ಇವತ್ತು ಇದೇ ಮನೆಯಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ನಾನು ಇಲ್ಲಿರೋದು ನನಗೆ ಒಂಥರ ಖುಷಿ. ನೋಡಿ ಒಳಗಡೆ ಎಲ್ಲ ಎಷ್ಟು ನೀಟಾಗಿದೆ, ಎಷ್ಟೋ ಸಿನಿಮಾಗಳಾಗಿದೆ. ಕ್ಷಣ ಕ್ಷಣ ಮೂವಿ ಅಂತೂ ಕಂಪ್ಲೀಟ್ ಇದೇ ಮನೆಯಲ್ಲೇ ಆಗಿರ್ತಕ್ಕಂಥದ್ದು. ಆದಿತ್ಯ ಮತ್ತು ಪ್ರೇಮ ಮೇಡಮು ಇವರೆಲ್ಲ ಇರ್ತಕ್ಕಂಥದ್ದು. ಆ ಸಿನಿಮಾದಲ್ಲಿ ನಮ್ಮ ವಿಷ್ಣು ಸರ್ ಕೂಡ ಇದ್ದಾರೆ. ಆ ಒಂದು ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಇಲ್ಲೇ ಆಗಿರೋದು. ಕೆಂಪೇಗೌಡ ಆಗಿದೆ, ಇನ್ನು ಕಲ್ಪನಾ ಆಗಿದೆ, ತುಂಬ ಸಿನಿಮಾಗಳ ಶೂಟಿಂಗ್ ಇಲ್ಲಾಗಿದೆ. ಆ ಫ್ರೇಮ್ಗಳನ್ನ ನಾನು ಕೆಂಪೇಗೌಡದ ಮಾತ್ರ ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ, ಕ್ಷಣ ಕ್ಷಣದ್ದು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಒಂದೇ ಒಂದು ಬಾರಿ ನಮ್ಮ ಚಾನಲ್ ವಿಸಿಟ್ ಮಾಡಿ, ನಿಮ್ಗಿಷ್ಟ ಆಗೋ ವಿಡಿಯೋ ಈ ಒಂದು ಚಾನಲ್ನಲ್ಲಿ ಸಿಕ್ಕೇ ಸಿಗುತ್ತೆ. ನೋಡಿ, ಇದು ಮೇಕಿಂಗ್ಸ್ನೇ ನಿಮಗೆ ಫ್ರೇಮ್ ಮ್ಯಾಚ್ ಮಾಡ್ತಾ ಇದೆ ಎಲ್ಲ ವಿಡಿಯೋದಲ್ಲೂ.
ಸಾರ್,
ಇದರಲ್ಲಿ ಶೂಟಿಂಗ್ ಮಾಡ್ತಾ ಇರೋದನ್ನೇ ನಿಮಗೆ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ನೋಡಿ ವೀಕ್ಷಕರೇ.
ವಾಪಸ್ ಇಲ್ಲಿಗೆ ಬಂತು ಭೂಮಿ. ಹಾಗಾದ್ರೆ ಅಮ್ಮ ಬೇಗ ಬರ್ತಾರೆ ಅಂತಾಯ್ತು. ಯಾರು ಸಾಹೇಬ್ರೆ? ಯಾವ ಪಾಪಿ ನಮ್ಮ ತಂದೆನ ಕೊಲೆ ಮಾಡಿಸಿರೋದು?
ಹಾಗಾದ್ರೆ ಅಮ್ಮ ಬೇಗ ಹೊರಗ್ ಬರ್ತಾರೆ ಅನ್ನೋದಾಯ್ತು. ಯಾರು ಸಾಹೇಬ್ರೆ? ಯಾವ ಪಾಪಿ ನಮ್ಮ ಅಪ್ಪನ ಕೊಲೆ ಮಾಡಿ?
ಹಾಗೆ ನೋಡಿ, ಇದು ಮನೆಯ ಮುಂಭಾಗ. ಇಲ್ಲೊಂದು ಎರಡು ಫ್ರೇಮ್ನ ನಿಮಗೆ ಮ್ಯಾಚ್ ಮಾಡ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ಚೇರ್ ಇದೆಯಲ್ಲ, ಇದೇ ಜಾಗದಲ್ಲಿ ನಿಂತ್ಕೊಂಡು ಭೂಮಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅಜಿತ್ ಸಾಹೇಬರು, ಪೊಲೀಸ್ ಅದ್ರಲ್ಲಿ ಅವರು, ಇವರು ಗೃಹಿಣಿ. ನೋಡಿ, ಇದೇ ಜಾಗದಲ್ಲೇ ಆ ಒಂದು ಸೀನ್ ಆಗಿರ್ತಕ್ಕಂಥದ್ದು. ಇದು ಕ್ಲಿಪ್ಪು ನಿಮ್ಗೆ ಆ್ಯಡ್ ಮಾಡಿದ್ದೀನಲ್ಲ, ಇದೆಲ್ಲ ಇಲ್ಲೇ ಆಗಿರ್ತಕ್ಕಂಥದ್ದು. ಹಾಗೆ ಕೆಂಪೇಗೌಡದಲ್ಲೂ ಇಲ್ಲೇ ಕೂತಿರ್ತಾರೆ ಹೋಮ್ ಮಿನಿಸ್ಟರ್ ಅವರೆಲ್ಲ. ಅದು ನಿಮಗೆ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಫ್ರೇಮ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇಲ್ಲೇ ಸುದೀಪ್ ಅವರು ಆ ಸಿನಿಮಾದಲ್ಲಿ ಬರುವಂಥದ್ದು. ನೋಡೋದ್ರಲ್ಲ ವೀಕ್ಷಕರೇ, ಇಷ್ಟು ಈ ಒಂದು ಸೀರಿಯಲ್ನ ಸ್ಪಾಟ್ ಆಗಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಹಾಗೆ ಶೂಟಿಂಗ್ ಸ್ಪಾಟ್ ವಿಡಿಯೋಗಳು ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಶೂಟಿಂಗ್ ಸ್ಪಾಟ್ ಅಥವಾ ಶೂಟಿಂಗ್ ನೋಡಬೇಕು, ಲೊಕೇಶನ್ಗಳು ನೋಡಬೇಕು ಅಂತ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನ ಹಾಕಿ. ನಾ ವಿಡಿಯೋ ಮಾಡುವಾಗ ನಿಮ್ಮ ಹೆಸರನ್ನ ಹೇಳಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.
ನಿಮ್ಮ ಜೊತೆ ನಮ್ಮ ಕತೆ.